ಈ ದಿನ ಕಥೆಯನ್ನು ಮುಂದುವರಿಸೋಣ. ತನ್ನ ಜೋಬಿಗೆ ಕಾಗದವನ್ನು ಇಳಿಬಿಟ್ಕೊಂಡಂತಹ ಬೋಬಣ್ಣ ಏನು ಮಾಡ್ದ? ಪೋಸ್ಟ್ ಆಫೀಸ್ಗೆ ಸಾಕಷ್ಟು ಕೆಲಸ ಕಾರ್ಯ ಇರಲಿಲ್ಲ. ಆದುದರಿಂದ ಹೆಡ್ ಪೋಸ್ಟ್ ಆಫೀಸ್ನಿಂದ ಸಾಕಷ್ಟು ಕಾಗದ ಪತ್ರಗಳ ವಹಿವಾಟು ಇಲ್ಲದಿದ್ದರೆ ಅದನ್ನು ಮುಚ್ಚಬೇಕಾಗುತ್ತದೆಂದು ಬೋಬಣ್ಣನಿಗೆ ಎಚ್ಚರಿಕೆ ಬಂದಿತು. ಬೋಬಣ್ಣ ಅದಕ್ಕಾಗಿ ವಿಶೇಷ ಗಮನವಹಿಸಿ ಅಕ್ಕಪಕ್ಕದ ಗ್ರಾಮಗಳಿಗೆಲ್ಲ ಹೋಗಿ ತಮ್ಮ ಪೋಸ್ಟ್ ಆಫೀಸಿನ ಮುಖಾಂತರವೇ ವ್ಯವಹರಿಸಬೇಕೆಂದು ಮನವಿ ಮಾಡಿಕೊಂಡನು. ಈ ಪ್ರಚಾರದ ದೆಸೆಯಿಂದ ಅವನು ಸುತ್ತಮುತ್ತಲ ಅನೇಕ ನಿರಕ್ಷರ ಕುಕ್ಷಿಗಳ ಪರವಾಗಿ ಕಾಗದ ಬರೆಯಬೇಕಾಯಿತು ಮತ್ತು ಅವರಿಗೆ ಬಂದಿದ್ದ ಕಾಗದಗಳನ್ನು ಓದಿ ತಿಳಿಸಬೇಕಾಯಿತು. ಈ ದೆಸೆಯಿಂದ ಅವನಿಗೆ ಸುತ್ತಮುತ್ತಲವರ ಎಲ್ಲ ವ್ಯವಹಾರ ಹಾಗೂ ಒಳ ವ್ಯವಹಾರಗಳ ಪರಿಚಯ ಅರಿವು ಆಗತೊಡಗಿತು. ಕಾಗದ ಬರೆಯುವಾಗ ಮತ್ತು ಅದನ್ನು ಅರ್ಥೈಸುವಾಗ ಎಷ್ಟೋ ಸಾರಿ ಅವನು ಸುತ್ತಮುತ್ತಲ ವ್ಯವಹಾರವನ್ನು ನಿಯಂತ್ರಿಸುತ್ತಲೂ ಇದ್ದನು. ಈ ರೀತಿಯಾಗಿ ಪೋಸ್ಟ್ ಆಫೀಸಿನ ವ್ಯವಹಾರಗಳು ಹೆಚ್ಚುತ್ತಾ ಬಂದಂತೆ ಬೋಬಣ್ಣನ ಮನಃಶಾಂತಿ ನಶಿಸುತ್ತಾ ಬಂದಿತು. ಬೋಬಣ್ಣ ತನ್ನ ಮನಸ್ಸಿನ ಕಿರಿಕಿರಿ ಅಶಾಂತಿಗಳಿಗೆ ಏನು ಕಾರಣವೆಂದು ಅನೇಕ ಸಾರಿ ಆಲೋಚಿಸಿದ್ದನು. ಈ ಹಾಳು ಪೋಸ್ಟ್ ಆಫೀಸೇ ಅದಕ್ಕೆ ಕಾರಣವೋ ಅಥವಾ ಅಜೀಜನಿಗೆ ಬಂದ ಆ ನಗ್ನ ಚಿತ್ರವೋ ಎಂದು ಆಲೋಚಿಸಿದ. ಅದೊಂದು ಅನಿಷ್ಟವೆಂದು ಆ ಚಿತ್ರವನ್ನು ಹರಿದೆಸೆಯಬೇಕೆಂದು ಆಲೋಚಿಸಿದ. ಅದನ್ನು ಇಟ್ಟುಕೊಂಡ ದಿನದಿಂದಲೂ ಆಗಾಗ್ಗೆ ಅದನ್ನು ತೆಗೆದು ನೋಡುತ್ತಲೇ ಇದ್ದನು. ಆ ನಗ್ನ ಸುಂದರಿಯ ಕುಚಗಳು, ಮನೋಹರ ನಯನಗಳು ಮುಂತಾದವುಗಳನ್ನು ನೋಡಿದಾಗಲೆಲ್ಲ ಅದನ್ನು ಹರಿದೆಸೆಯಬೇಕೆಂಬ ಬೋಬಣ್ಣನ ನಿರ್ಧಾರ ಹಾರಿ ಹೋಗುತ್ತಿದ್ದಿತು. ಇದಕ್ಕೂ ನನ್ನೀ ಬೇಸರಗಳಿಗೂ ಏನು ತಾನೇ ಸಂಬಂಧ ಎಂದು ತರ್ಕಿಸಿ ಅದನ್ನು ಮಡಚಿಡುತ್ತಿದ್ದನು. ಬೋಬಣ್ಣ ಕೆಟ್ಟವನೇನಲ್ಲ. ಅವನೇನೂ ಆ ಚಿತ್ರ ನೋಡಿ ಉದ್ರೇಕಿತನಾಗಿ ಸೂಳೆಯ ಮನೆಗೆ ಹೋಗಲೂ ಇಲ್ಲ ಅಥವಾ ಯಾವುದೇ ಹೆಂಗಸಿನೊಡನೆ ಅನ್ಯಾಸಕ್ತನಾಗಲೂ ಇಲ್ಲ. ಆದರೆ ತನ್ನ ಹೆಂಡತಿ ಕಾವೇರಿಯನ್ನು ನೋಡಿದಾಗಲೆಲ್ಲ ಅವನಿಗೆ ನಿಜವಾಗಿಯೂ ಕಾವೇರುತ್ತಿದ್ದಿತು. ಸ್ತ್ರೀಯ ನಗ್ನ ಸ್ವರೂಪದ ಅನಂತ ಸಾಧ್ಯತೆಗಳನ್ನು ಆಕೆಯ ವದನದಡಿ ರಚಿಸುತ್ತಿದ್ದನು. ಎರಡು ಮಕ್ಕಳ ತಾಯಿಯಾಗಿದ್ದ ಕಾವೇರಿಗೆ ಬೋಬಣ್ಣನ ಚೇಷ್ಟೆಗಳು ಚರ್ಯಗಳು ನಾಚಿಕೆಯಾಗುವಂತೆ ಮಾಡಿದವು. ಮಗಳು ಬೇರೆ ಕೊಂಚ ದೊಡ್ಡವಳಿದ್ದುದರಿಂದ ನಾಚಿಕೆಯೊಡನೆ ಗಾಬರಿಯೂ ಆಗುತ್ತಿತ್ತು. ಒಂದು ಸಾರಿ ಬೋಬಣ್ಣ ಅವಳನ್ನು ಮುತ್ತಿಡಲು ಹಿಡಿದುಕೊಂಡಾಗ ಅವಳು ಗಾಬರಿಯಿಂದ ಆಚೀಚೆ ಬಾಗಿಲುಗಳನ್ನು ನೋಡುತ್ತಾ ಬೋಬಣ್ಣನ ಕೈಯಲ್ಲಿ ಕೊಸರಾಡಿದಳು. ಬೋಬಣ್ಣ ಅವಳನ್ನು ಬಿಟ್ಟಾಗ ಕೊಂಚ ಮುನಿಸಿನಿಂದಲೇ, ಏಕೆ ಹೀಗೆ ಪೀಡಿಸುತ್ತಿದ್ದೀರಿ ಎಂದು ರೇಗಿದಳು.
ಏಕೆಂದು ಹೇಳಿಯಾನು ಬೋಬಣ್ಣ? ಒಟ್ಟಿನಲ್ಲಿ ಗತಕಾಲದ ಪೋಕರಿ ಚಾಳಿಗಳು ಬೋಬಣ್ಣನಲ್ಲಿ ಮರುಕಳಿಸುತ್ತಿವೆ ಎಂದು ಕಾವೇರಿ ನಿಜವಾಗಿ ಗುಮಾನಿಸತೊಡಗಿದಳು. ಮಾಚಮ್ಮ ಹಲವಾರು ಬಾರಿ ಸೂಕ್ಷ್ಮವಾಗಿ ಬೋಬಣ್ಣನ ಈ ಬಗೆಯ ಚರ್ಯಗಳನ್ನು ಗಮನಿಸಿದ್ದಳು. ಅವಳಿಗೆ ತಾನು ವಯಸ್ಸಾದವಳು, ಬೋಬಣ್ಣ ತನ್ನನ್ನು ಗೌರವಿಸಬೇಕೆಂದು ಇಷ್ಟವಿದ್ದಿತು. ಅವಳು ತನ್ನ ಗಂಡನ ಮರಣಾನಂತರ ಏಕಾಂಗಿಯಾಗಿ ದುಡಿದು ಕಾವೇರಿಯನ್ನು ಸಾಕಿದಳು. ಅದಕ್ಕಿಂತ ಮಿಗಿಲಾಗಿ ಕಾವೇರಿ ಮದುವೆಯಾದ ನಂತರ ಗಂಡನ ಮಾತನ್ನೇ ಕಟ್ಟಿಕೊಂಡು ಅವನನ್ನೇ ಓಲೈಸುತ್ತಾ ಬೇರೆ ಹೋದರೆ ಈ ಮುಪ್ಪಿನಲ್ಲಿ ತಾನೇನು ಮಾಡುವುದು ಎಂದು ಭಯವಿದ್ದಿತು. ಆದುದರಿಂದ ಕಾವೇರಿಗೆ ಮದುವೆ ಮಾಡಲಿಕ್ಕೆ ಆಕೆಗೆ ಇಷ್ಟವಿರಲಿಲ್ಲ. ಆದರೆ ಆಚೀಚಿನವರ ಮಾತಿಗೆ ಹೆದರಿ ಮತ್ತು ಕಾವೇರಿಯೇ ಅಡ್ಡದಾರಿ ಹಿಡಿದರೆ ಎಂದು ಹೆದರಿ ಕಾವೇರಿಗೆ ಗಂಡು ಹುಡುಕತೊಡಗಿದಳು. ಬೋಬಣ್ಣನಿಗೆ ತಂದೆ ತಾಯಿ ಯಾರೂ ಇಲ್ಲದಿದ್ದುದರಿಂದಲೋ, ಅವನು ಮಾಚಮ್ಮನ ಮನೆಗೆ ಬಂದು ಇರಲು ಒಪ್ಪಿದುದರಿಂದಲೋ ಅವನು ಕಾವೇರಿಗೆ ಅನುರೂಪನಾದ ವರವಾಗಿ ಕಂಡಿದ್ದನು. ಆದರೆ ಆಕೆ ಸೂಕ್ಷ್ಮವಾಗಿ ಕಾವೇರಿಯ ಮೇಲಿನ ಪ್ರೀತಿ, ತನ್ನ ಮೇಲಿನ ಗೌರವ ಎರಡೂ ಜೊತೆ ಜೊತೆಯಾಗಿ ವೃದ್ಧಿಯಾಗುವಂತೆ ನೋಡಿಕೊಂಡಿದ್ದಳು. ತನ್ನ ಮನೆ ಯಾವಾಗಲೂ ಒಂದು ಬಗೆಯ ಗಾಂಭೀರ್ಯದಿಂದಿರುವಂತೆ ನೋಡುತ್ತಾ ಪೂಜೆ ಪುನಸ್ಕಾರಗಳಲ್ಲೇ ತೊಡಗಿ ಬೋಬಣ್ಣ ಹಾಸ್ಯ ಕುಚೋದ್ಯಗಳಿಲ್ಲದೆ ಗಂಭೀರನಾಗಿರುವಂತೆ ನೋಡಿಕೊಂಡಿದ್ದಳು. ಇಂಥದ್ದರಲ್ಲಿ ಬೋಬಣ್ಣನ ಚೇಷ್ಟೆ, ಅವನ ಕಾಮುಕತೆಗಳು ಮಾಚಮ್ಮನಿಗೆ ಭಯಂಕರ ಅಧಿಕ ಪ್ರಸಂಗಗಳಾಗಿ ಕಂಡವು. ಇದು ಹೀಗೆ ಮುಂದುವರೆದರೆ ಬೋಬಣ್ಣ ತನ್ನ ಮನೆಯಲ್ಲೇ ಉಳಿದರೂ ಕೂಡ ತನ್ನ ಯಜಮಾನಿಕೆಗೆ ಸಂಚಕಾರ ಬರುತ್ತದೆ, ಅಥವಾ ಬೋಬಣ್ಣ ಕಾವೇರಿಯನ್ನು ಕರೆದೊಯ್ದು ತನ್ನನ್ನು ಅನಾಥೆಯನ್ನಾಗಿ ಮಾಡುತ್ತಾನೆ, ಈ ಎರಡರಲ್ಲಿ ಒಂದು ಆಗುತ್ತದೆ ಎಂದು ಬಗೆದಳು. ಕಾವೇರಿಗೆ ಈಚೆಗೆ ಒಂದು ಗಂಡು ಮಗುವಾಗುವವರೆಗೂ ಕೂಡ ಬೋಬಣ್ಣ ಕಾವೇರಿಯನ್ನು ತೊರೆದರೆ ಎಂದು ಚಿಂತೆಯಾಗುತ್ತಿದ್ದಿತು. ಆದರೆ ಈಗ ತೊರೆದರೂ ಪರವಾಗಿಲ್ಲ ಎಂದು ಧೈರ್ಯ ಬಂದಿತ್ತು. ತಾನು ಗಂಡನಿಲ್ಲದೆ ಕಾವೇರಿಯನ್ನು ಸಾಕಿ ಸಲಹಿ ಬದುಕಲಿಲ್ಲವೇ, ಇವಳು ಹಾಗೆ ಬದುಕಲಿ ಎಂದುಕೊಳ್ಳುತ್ತಿದ್ದಳು. ಆದುದರಿಂದಲೇ ಒಂದು ದಿನ, ಕಾವೇರಿ, ನಿನಗೆ ಭಾಳ ದಿನದಿಂದ ಹೇಳ್ಬೇಕಂದಿದ್ದೆ. ಬೋಬಣ್ಣ ಆಗೇಕೆ ಈಚೆಗೆ ಚೆಲ್ಲು ಚೆಲ್ಲಾಗಿ ಮಾಡುತ್ತಾನೆ? ಮಕ್ಕಳ ಎದುರು ದೇವರೆದುರು ಎಲ್ಲ ಒಂದೇ ಥರ ಮಾಡೋದೇ? ನಿನಗೆ ನಾನೇನು ಹೇಳಬೇಕಾಗಿಲ್ಲ, ನೀನು ಕಷ್ಟ ಸುಖ ನೋಡಿದವಳು. ಅವರು ತೀರಿಕೊಂಡ ಮೇಲೆ ನಾನು ಏನೇನು ಕಷ್ಟಪಟ್ಟಿದ್ದೇನೆ, ನಿನ್ನನ್ನು ಹೇಗೆ ಸಾಕಿದೆ ನೀನೇ ನೋಡಿದ್ದೀಯೆ. ಹಾಗೆ ನಿನ್ನ ಮಕ್ಕಳನ್ನೂ ನೀನು ಮುಂದೆ ತರಬೇಕು ಎಂದಳು. ಹೌದಮ್ಮ, ನೀನೇ ನನ್ನನ್ನು ಸಾಕಿದವಳು, ನೀನೇ ನನ್ನ ಮದುವೆ ಮಾಡಿದವಳು, ನೀನೇ ಒಂದು ಮಾತು ಹೇಳ್ಬಿಡು, ನನಗೆ ಹೇಳಲಿಕ್ಕೆ ಒಂಥರ ಆಗುತ್ತೆ ಎಂದಳು ಕಾವೇರಿ. ಹಾಗಲ್ಲ, ಮೈಯಲ್ಲಿ ಸೊಕ್ಕು ಬಂದಾಗ ನಾವು ಯಾರೂ ಎದುರಿಲ್ಲ ಎಂಬಂತೆ ಆಡಬಾರ್ದು ಎಂದಳು ಮಾಚಮ್ಮ.
ಕಾವೇರಿಗೆ ವಿಪರೀತ ನಾಚಿಕೆಯಾಯಿತು. ಮಾಚಮ್ಮ ಏನೇನನ್ನು ನೋಡಿದ್ದಾಳೋ ಎಂದು ಬೋಬಣ್ಣನ ಮೇಲೆ ಕೋಪವೂ ಬಂದಿತು. ಗಂಡಿನ ಜಾತಿಯೇ ಹೀಗೆ ಎಂದು ಕತಿಗೊಂಡಳು. ಮಕ್ಕಳು ಅತ್ತರೂ ಎದ್ದು ಹೋಗಲು ಬಿಡದ ಬೋಬಣ್ಣನ ಶೃಂಗಾರ ಚೇಷ್ಟೆಗಳು ನೆನಪಿಗೆ ಬಂದಿತು. ಕೋಪ ಇನ್ನಷ್ಟು ಮಿಗಿಲಾಯಿತು. ನನಗೇನೋ ನಮ್ಮನೆ ಪೋಸ್ಟ್ ಆಫೀಸ್ ಮಾಡಿದ್ದೇ ಸರಿ ಬರಲಿಲ್ಲ. ಇವರಿಗೆ ತಾನು ಭಾರಿ ದೊಡ್ಡ ಆಫೀಸರು ಎಂಬ ಜಂಬ ಬಂದಿದೆ. ಈ ತಿಂಗಳ ಸಂಬಳದಲ್ಲಿ ಒಂದು ಕರಿ ಕನ್ನಡಕ ತರ್ತೀನಿ ಎಂದು ಹೇಳಿದ್ದರು ಎಂದು ಬೋಬಣ್ಣನನ್ನು ಬೈದಳು. ಬೋಬಣ್ಣನಿಗೆ ಈ ರೀತಿ ಅವರಿವರ ಕಾರ್ಡುಗಳನ್ನು ಓದುವುದು, ಯಾರಿಗಾದರೂ ಯಾವುದಾದರೂ ಪುಸ್ತಕ ಬಂದರೆ ಅದನ್ನು ಉಪಾಯವಾಗಿ ಬಿಚ್ಚಿ ಓದುವುದು, ಅನಂತರ ಅದನ್ನು ತಲುಪಿಸುವುದು ಮುಂತಾದ ಚೇಷ್ಟೆಗಳು ಸಪ್ಪೆಯಾದ ಪೋಸ್ಟ್ ಆಫೀಸಿನ ಕೆಲಸದಲ್ಲಿ ಒಂದು ಬಗೆಯ ಮನರಂಜನೆಯನ್ನು ಒದಗಿಸುತ್ತಿದ್ದವು. ಅಜೀಜನಿಗೆ ಬಂದ ನಗ್ನಚಿತ್ರ ನೋಡಿದ ಮೇಲಂತೂ ಕವರಿನೊಳಗೆ ಸುತ್ತಿ ಬಂದುದೆಲ್ಲ ನಗ್ನಚಿತ್ರವೇ ಎಂದು ತಿಳಿಯುತ್ತಿದ್ದನು. ಮಾಸಿಕಗಳೋ ವಾರಪತ್ರಿಕೆಗಳೋ ಯಾರಿಗಾದರೂ ಬಂದರೆ ಅದರ ಮೂಲೆ ಮೂಲೆಗಳಲ್ಲೂ ನಗ್ನಚಿತ್ರಗಳಿಗಾಗಿ ಹುಡುಕುತ್ತಿದ್ದನು. ಇಂಥ ಸಂದರ್ಭದಲ್ಲಿ ಎಲ್ಲಿಂದಲೋ ಒಂದು ಕಾರ್ಡ್ ಬೇಲಾಯದ ಎನ್ನುವ ಒಬ್ಬನ ವಿಳಾಸಕ್ಕೆ ಬಂದಿತು. ಬೋಬಣ್ಣ ಬೇಲಾಯದನ ಕಾರ್ಡನ್ನು ಏನು ಮಾಡಿದ, ಅವನ ವಿಳಾಸಕ್ಕೆ ತಲುಪಿಸಿದನೇ ಇಲ್ಲವೇ ಎನ್ನುವುದನ್ನು ಮುಂದಿನ ಭಾಗದಲ್ಲಿ ನೋಡೋಣ.